ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಿರ್ಮಾಣ ಮಾಡೋದು ಸರಿಯಾಗಿದೆಯಾ ಅಥವಾ ಜನಗಳಿಗೇನಾದರೂ ಕೆಲವರು ಅಂತಾರೆ ಇದರಿಂದ ದುಂದು ವೆಚ್ಚ ಜಾಸ್ತಿ, ಯಾಕೆ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ?
ಸರ್, ಹೇಳೋರು ಅವ್ರ ಮನೇಲಿ ದುಡ್ಡು ಕೊಡ್ತಾಯಿಲ್ಲ. ಇದಕ್ಕೆ ಭಕ್ತಾದಿಗಳೇ ಎಷ್ಟೋ ಜನ ದುಡ್ಡು ಕೊಟ್ಟಿದ್ದಾರೆ. ಸರ್ಕಾರ ದುಡ್ಡು ಸ್ವಲ್ಪ ಹಾಕಿದಾರೆ ಹಾಕಿಲ್ಲ ಅದು ಗೊತ್ತಿಲ್ಲ. ಸುಮಾರು ನಾವು ಟಿ ವಿ ನ್ಯೂಸ್ ಅದೆಲ್ಲ ನೋಡ್ತಾ ಇರ್ತೀವಲ್ಲ, ಭಕ್ತಾದಿಗಳೇ ಸುಮಾರು ಕೊಟ್ಟಿದ್ದಾರೆ. ಈಗ ಇನ್ನೂ ಭಕ್ತಾದಿಗಳು ಇನ್ನೂ ಕೊಡ್ತಾನೆ ಇದ್ದಾರೆ ಅವರು.
ಹ್ಞೂ ಹೌದು.
ಅದು ಇದು ಅಂದ್ಕೊಂಡು ದುಡ್ಡು ಪ ಇನ್ನೊಂದು ಮತ್ತು ಮತ್ತೊಂದು ಮತ್ತೊಂದು ಕೊಡ್ತಾನೆ ಇದ್ದಾರೆ. ಹಂಗಾಗಿ ಈ ರಾಜಕೀಯದವ್ರು ಯಾರೂ ಕೊಡ್ತಾ ಇಲ್ಲವಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾರು ಕೊಡ್ತಾ ಇದ್ದಾರೆ? ಅದು ಈ ಎಂ ಪಿಗಳು, ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು ಯಾರು ಕೊಡ್ತಾ ಇದ್ದಾರಾ? ಇವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು? ಇಷ್ಟು ಹೇಳ್ತೀನಿ ನಾನು ಅಷ್ಟೇ.
ಈಗ
ವ ನಮ್ಮ ಭಕ್ತಾದಿಗಳು ಸುಮಾರು ಕೊಡ್ತಾ ಇದ್ದಾರೆ. ಮೋದಿನೂ ಖರ್ಚು ಮಾಡಿರ್ಬೋದು, ನಮ್ಮ ಸರ್ಕಾರದ ದುಡ್ಡು ಸ್ವಲ್ಪ ಖರ್ಚು ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅದು ಯಾರು ದುಡ್ಡು? ಅದು ನಮ್ಮದೇ ದುಡ್ಡು ತಾನೇ, ಖರ್ಚು ಮಾಡ್ತಾವ್ರೆ. ನಾಳೆ ರಾಮ್ ರಾಮನ ರಾಮನ ದೇವಸ್ಥಾನ ಅಂದ್ಬಿಟ್ಟು ಎಲ್ಲೂ ಇಲ್ಲ, ಇದೊಂದು ಆಗುತ್ತೆ, ನಮಗೊಂದು ಹೆಮ್ಮೆ ಅಲ್ವಾ ಅದು? ನನ್ನ ಅನಿಸಿಕೆ ಅಷ್ಟೇ. ಅವ್ರು ಯಾರೇ ಏನು ಹೇಳ್ಕೊಂಡ್ರು ಅದು ಉದ್ಘಾಟನೆ ಆಗುತ್ತೆ. ಮತ್ತು ಈ ಪಕ್ಷ ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ ಸರ್. ಯಾರೇ ಏನೇ ಮಾಡ್ಕೊಂಡ್ರು ಬಂದೇ ಬರುತ್ತೆ ಇದು.
ಮಂಡ್ಯ ಕ್ಷೇತ್ರದಲ್ಲಿ ಈಗ ಕಾಂಪಿಟೇಷನ್ ಇದೆ ಹಿಂಗಂದ್ರೆ, ತುಂಬ ಕಾಂಪಿಟೇಷನ್ ಇದೆ.
ಹಾಂ, ಕಾಂಪಿಟೇಷನ್ ಇದ್ರೂ ಇದು ಇದು ಈ ಸರಿ ಇದೇ ಬರೋದು ಸರ್.
ಹಾಂ,
ಜೆ ಡಿ ಎಸ್ಸು ಮತ್ತು B J P, Congress ಇಲ್ಲ, ಕಾಂಗ್ರೆಸ್ ಇಲ್ಲ.
B J P ಕಾಂಗ್ರೆಸ್ ಬರಲ್ಲ ಹಂಗಾರೆ. ಈಗ ಬೇರೆ ಏನಾದ್ರು ಸುಮಲತಾ ಅವ್ರು ಏನಾದ್ರು ನಿಂತ್ಕೊಂಡ್ರೆ ಕಾಂಗ್ರೆಸ್ ಪರವಾಗಿ ಅಥವಾ ಬೇರೆ ಪಕ್ಷೇತರವಾಗಿ ನಿಂತ್ಕೊಂಡ್ರೆ?
ಸುಮಲತೆ ನಿಂತ್ಕೊಂಡ್ರು ಬರಲ್ಲ ಸರ್, ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ್ರು ಬರಲ್ಲ.
ಹೌದಾ?
ಹಾಂ, ಇನ್ನು ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರೆ ಏನೋ ಬಂದರೂ ಬರ್ಬೋದು, ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ್ರು ಬರಲ್ಲ ಅವರು, ಬರಲ್ಲ.
ಹಾಂ ಹಾಂ ಬರೋದಿಲ್ಲ. ಹಾಂ, ಈಗ ಹೋದ ಬಾರಿ ಸುಮಲತಾ ಅವರು ಎಂ ಪಿ ಆಗಿದ್ದರು, ಅವ್ರದ್ದು ಕೆಲಸ ಕಾರ್ಯಗಳೆಲ್ಲ ಆಗಿದಾವ ಚೆನ್ನಾಗಿ?
ಹೌದು, ಅವ್ರು ಸುಮಾರು ಹೋರಾಟ ಮಾಡವ್ರೆ, ಇಲ್ಲ ಅಂತ ಹೇಳಿಲ್ಲ, ಸುಮಾರು ಹೋರಾಟ ಮಾಡವ್ರೆ. ನಮ್ಮ ಕ ತಿಳಿದ ಮಟ್ಟಿಗೆ ಮಾಡವ್ರೆ ಅವರು. ಅಲ್ಲಿ ಇಲ್ಲೆಲ್ಲ ರೈತರೆಲ್ಲ ಕಟ್ಕೊಂಡು ಮಾಡಿದ್ದಾರೆ, ಹೋರಾಟ ಮಾಡವ್ರೆ. ಅವ್ರಿಗೆ ಈ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರೆ, ನಾನು ಹೇಳ್ದಂಗೆ ಇಂಡಿಪೆಂಡೆಂಟ್ ನಿಂತ್ಕೊಂಡ್ರೆ ಸ್ವಲ್ಪ ರೈತರು ಮತ್ತು ಬ ಹಿಂದುಳಿದವರು, ಬಡವ್ರ ಬಗ್ಗರು ಸ್ವಲ್ಪ ನಿಂತ್ಕೊಂಡು ಅವ್ರನ್ನ ಗೆಲ್ಸ್ಕೊಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈ ಕಾಂಗ್ರೆಸ್ಗೆ ಹೋದ್ರಂತೂ ಬರಲ್ಲ ಸರ್ ಅವರು.
ಬಿ ಜೆ ಪಿನಲ್ಲಿ ನಿಂತ್ಕೊಂಡ್ರೆ ಯಾವುದೇ ಗ್ಯಾರಂಟಿ ಬರ್ತಾರೆ.
ಬಿ ಜೆ ಪಿ ನಿಂತ್ಕೊಂಡ್ರು ಬರ್ತಾರೆ ಅವರು, ಗ್ಯಾರಂಟಿ ಬರ್ತಾರೆ.
ಹಾಂ,
ಕಾಂಗ್ರೆಸ್ಗೆ ಹೋದ್ರೆ ಬರಲ್ಲ ಅವರು. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ನ್ಯೂಸೆಲ್ಲ ನೋಡ್ತಾ ಇದ್ನಲ್ಲ, ಕಾಂಗ್ರೆಸ್ ಇದು ಬಿ ಜೆ ಪಿಲಿ ಟಿಕೆಟ್ ಸಿಗಿಲ್ಲ, ಕಾಂಗ್ರೆಸ್ ಸಿಗುತ್ತೇನೋ ಅಂತ ಎಲ್ಲ ನ್ಯೂಸಲ್ಲಿ ನೋಡ್ತಾಯಿದ್ವಿ. ಅವ್ರು ಕಾಂಗ್ರೆಸ್ಸಲ್ಲಿ ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬರಲ್ಲ.
ಕಾಂಗ್ರೆಸ್ ಅವರು ಈಗ ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು ಕೇಂದ್ರದಲ್ಲಿ, ಈಗ ಮೋದಿಯವರು ಹತ್ತು ವರ್ಷ ಮಾಡಿದ್ರು, ಅದಕ್ಕೆ ಇದನ್ನು ಸಮ ಮಾಡೋಕ್ಕಾಗುತ್ತಾ?
ಹಾಂ, ಅವ್ರು ಎಪ್ಪತ್ತು ವರ್ಷದಿಂದ ಇದ್ದು ಸಾಲನ ತೀರಿಸಿದಾರೋ ಇಲ್ವೋ ಅದು ಗೊತ್ತಿಲ್ಲ. ಬೇರೆ ಕೆಲಸ ಮಾಡಿದಾರೋ ಅದು ಸರಿಯಾಗಿ ಗೊತ್ತಿಲ್ಲ, ಅದು ಕೆಲಸಗಳು ಕಾರ್ಯಗಳು ಮಾಡುವಿಲ್ಲ ಅಂದ್ಕೊಳ್ಳಿ.
ಹ್ಞೂ
ಬಟ್ ಇನ್ನೊಂದೇನಪ್ಪ ಅಂದರೆ, ಈ ಮೋದಿ ಹತ್ತು ವರ್ಷ ಅಷ್ಟರಲ್ಲಿ ಇವರು ನಮ್ಮ ನಮ್ಮ ನಾವು ಹೇಳೋಕ್ಕೂ ಮು ಹೇಳೋಕ್ಕೂ ಮುನ್ನ ಜನಗಳು ಗೊತ್ತಿರಂಗೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅವರು.
ಆಯಿತು.
ಅದ್ರ ಬಗ್ಗೆ ಯಾರು ಬೆಳ್ ಮಾಡಿಸೋವಂಥದ್ದು ಏನಿಲ್ಲ ಅಲ್ಲಿ. ಇನ್ನೊಂದೇನಪ್ಪ ಅಂದರೆ, ಈಗ ರಾಮ ಮಂದಿರ ಮಾಡ್ತಾಯಿದ್ದಾರಲ್ಲ, ಅದಕ್ಕೋಸ್ಕರ ಕೆಲವರು ಈ ಹೊರ್ಗಡೆ ದೇಶದವರು, ಇವು ನಮ್ಮ ದೇಶಕ್ಕಿಂತ ಹೊರ್ಗಡೆ ದೇಶದವರೇ ಎಷ್ಟು ಬೆಂಬಲ ಕೊಡ್ತಾರೆ ಅವ್ರಿಗೆ. ಈ ನಮ್ಮ ದೇಶದಲ್ಲಿ ಅಷ್ಟು ಬೆಂಬಲ ಕೊಟ್ಟರೆ ರಾಜಕೀಯದವರೆಲ್ಲ ಇನ್ನೂ ಅಭಿವೃದ್ಧಿ ಆಗ್ಬಿಡ್ತಾ ಇದೆ.
ಹ್ಞೂ
ನಮ್ಮ ದೇಶದಲ್ಲಿ ಎಲ್ಲ ಹೊಟ್ಟೆ ಕಿಚ್ಚು, ಅವ್ನು ಕಂಡ್ರೆ ಇವ್ನಿಗಾಗಲ್ಲ, ಇವ್ನು ಕಂಡ್ರೆ ಅವ್ನಿಗಾಗಲ್ಲ, ಅದೇ ಹಸುವಲ್ಲಿ ಇದ್ದಾರೆ ಇವತ್ತು. ನಮ್ಮ ದೇಶದಲ್ಲಿ ಈ ಹಸುವೆ ಅವ್ರ ಕಂಡ್ರೆ ಆಗಲ್ಲ, ಇವ್ರ ಕಂಡ್ರೆ ಆಗಲ್ಲ, ಅವ್ನಿಗೆ ಅದು ಮಾಡ್ಬೇಕು ಇದು ಮಾಡ್ಬೇಕು, ಅದನ್ನು ಬಿಟ್ಟರೆ ನಮ್ಮ ದೇಶ ಒಳ್ಳೇದೇ ಆಗುತ್ತೆ ಸರ್.
ಹ್ಞೂ ಅಂದರೆ
ನಮ್ಮ ಹಸುವೆ ಅವ್ರ ಕಂಡ್ರಾಗಲ್ಲ, ಅದನ್ನು ಕ ಅದು ಇದೊಂದು ಬುದ್ಧಿನ ಬಿಡಬೇಕು ಜನಗಳು. ಯಾರ್ಯಾರು ನಾನಾದರೂ ಅಷ್ಟೇ, ಇನ್ನೊಬ್ಬರ ಮೇಲೆ ಹೇಳೋದಂತಲ್ಲ, ನನಗೂ ನನಗೂ ಸೇರಿಸಿ ಹೇಳ್ಕೊತೀನಿ ನಾನು. ಆ ಬುದ್ಧಿಗಳನ್ನ ಯಾವಾಗ ಬಿಡ್ತಾರೆ ನಮ್ಮ ದೇಶ ಒಳ್ಳೇದೇ ಆಗುತ್ತೆ ಸರ್, ಅಭಿವೃದ್ಧಿ ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಎಲ್ಲ ದೇಶಕ್ಕೂ ನಮ್ಮ ದೇಶ ಒನ್ನಾಗುತ್ತೆ ಅವಾಗ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಮೋದಿಯವರ ಟ್ಯಾಲೆಂಟ್ಗೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ರೆ ಅವ್ರ ಅಭಿವೃದ್ಧಿ ಇನ್ನೂ ಜಾಸ್ತಿ ಮಾಡೇ ಮಾಡ್ತಾರೆ ಅಂದ್ರೆ.
ಇನ್ನೂ ಜಾಸ್ತಿ ಮಾಡ್ತಾರೆ ಈಗ ಈಗ ಮಾಡ್ತಾರೆ ಒಂದು.
ಹಾಂ ಹಾಂ ಅವ್ರಿಗಿರೋ ಎನರ್ಜಿಗೆ.
ಈಗ ಏನು ಪಕ್ಷ ಬಂದ್ರೂ ಮುಕ್ಕಾಲು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು. ಮುಕ್ಕಾಲು ಪರ್ಸೆಂಟ್ ಇವಾಗ ಏನೇನು ಆಶ್ವಾಸನೆ ಕೊಟ್ಟವ್ರೆ ಎಲ್ಲ ಮಾಡೇ ಮಾಡ್ತಾರೆ ಅವರು.
ಹ್ಞೂ ಈಗ ಹತ್ತು ವರ್ಷದ ಹಿಂದೆ ಮಾಡಿರೋದು ನಿಧಾನ ಆದರೂ ಪರವಾಗಿಲ್ಲ, ಬಟ್ ಆಗುತ್ತೆ ಯಾವತ್ತಾದರೂ ಒಂದಿನ.
ಹಾಂ, ಆಗುತ್ತೆ ಸರ್,
ಅಂದರೆ ಯಾಕಂದರೆ ಯಾವುದೇ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ತಗೊಳುತ್ತೆ ಒಂದೇ ಸರಿ ತಕ್ಷಣಕ್ಕೆ ಆಗಬೇಕು ಅಂದರೆ.
ತಗೊಳುತ್ತೆ. ನಾವು ಈಗ ಇನ್ನೊಂದು ನಮ್ಮ ನಮ್ಮ ನಮ್ಮದೇನೆ ಏನಾದ್ರು ಒಂದು ಏನೋ ಕಾರ್ಯ ಮಾಡ್ಬೇಕಂದ್ರೆ ಅವತ್ತೇ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಅದು ಇಂಥದ್ದು ಮಾಡಬೇಕು, ಅದಕ್ಕೆ ಏನು ಖರ್ಚು ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು, ಯೋಚನೆ ಮಾಡಿ ಕುಂತ್ಕೊಂಡು ಮಾತಾಡಿ ಆಮೇಲೆ ಮಾಡ್ತೀವಿ.
ಹೌದು, ಸಣ್ಣ ಕಾರ್ಯ ಮಾಡೋದಕ್ಕೆ ಅದಷ್ಟೊಂದು ಯೋಚನೆ ಮಾಡ್ತೀವಿ.
ಯೋಚನೆ ಮಾಡಿ ನಮ್ಮ ಮನೆಯವರೇ ಕೇಳ್ಕೊಂಡು ಅದು ಮಾಡ್ತೀವಿ.
ಹಾಂ,
ಅದನ್ನ ದೊಡ್ಡ ಇದು ಮಾಡ್ಬೇಕಂದ್ರೆ ಅವ್ರವೇ ಅವ್ರಿಗೆ ಬೇಕಾದವ್ರು ಕೇಳಿಕೊಂಡು ಎಲ್ಲಿ ಏನು ಮಾಡಬೇಕು ಏನು ಎಲ್ಲ ಕೂತಿ ಮಾತುಕತೆ ಆಡಿ ಅದಕ್ಕೆ ಮುಂದುವರ್ಸೋಕ್ಕೆ ಅವರು ಪ್ರಯತ್ನ ಪಡಬೇಕು.
ಹೌದು ಹೌದು.
ನಾವು ಈಗ ಏನು ಬಿಟ್ರು ಮಾಡಿಬಿಟ್ರು ಮಾಡಲಿಲ್ಲ ಗಿಡಲಿಲ್ಲ ಅಂದರೆ ಅದು ನಮ್ಮ ಜನ ಗೊತ್ತಿಲ್ದವ್ರು ಹೇಳ್ಕೊಬೇಕಷ್ಟೆ.
ಹ್ಞೂ ಹೌದು
ನಮ್ಮನೆ ಒಂದು ಕಾರ್ಯಕಟ್ಟೆ ಏನೋ ಒಂದು ಮಾಡ್ಬೇಕಂದ್ರೂ ಕುಂತಿಗೆ ಮಾತಾಡಿ ಅದು ಮಾಡ್ಬೇಕಂದ್ರೂ ಟೈಮ್ ತಗೊಳುತ್ತೆ. ಅಂಥಲ್ಲಿ ಅಷ್ಟು ದೊಡ್ಡ ಕೆಲಸಗಳು ಮಾಡ್ಬೇಕಂದ್ರೆ ಟೈಮ್ ತಗೊಳಲ್ವಾ, ಇದ್ದೇ ಇರುತ್ತೆ. ಇದು ನಾನು ಹೇಳ್ದಂಗೆ ಇದು ನಮ್ಮ ಜನ ಒಳ್ಳೇದಾಗಬೇಕು ಸರ್.
ಹೌದು.
ಒಂದು ಒಳ್ಳೆ ಭಾವನೆ ಬರಬೇಕು, ಕೆಟ್ಟ ಭಾವನೆ ಇರಬಾರ್ದು. ಅವ್ನು ಕಂಡ್ರೆ ಇವ್ನಿಗಾಗಲ್ಲ, ಇವ್ನು ಕಂಡ್ರಾಗಲ್ಲ, ಅವ್ನಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಅವ್ನ ಅವ್ನಿಗೆ ಅವ್ನ್ದೇನಾರು ಅವ್ನ ಆಸ್ತಿ ಕಿತ್ಕೋಬೇಕು ಅಥವಾ ಇನ್ನೊಂದು ಮಾಡ್ಕೋಬೇಕು. ಇದು ಇದನ್ನು ಹೋಗೋ ತನಕ ಸರ್ ನಮ್ಮ ದೇಶ ಒಂದು ಉದ್ಧಾರನೇ ಆಗಲ್ಲ. ಈ ಬುದ್ಧಿಗಳು ಚ ಇರ್ ಬಿಟ್ಬಿಡ್ಬೇಕು. ಈಗ ನಮ್ಮ ನೋಡಿ, ನಾವು ಇಲ್ಲಿ ಮುಸ್ಲಿಮ್ಸು ನಾವೆಲ್ಲ ಅಣ್ಣ ತಮ್ಮಂದಿರಂಗೆ ಇದ್ದೀವಿ. ಈಗಲೂ ಒಬ್ಬರು ಕರ್ಕೊಂಬಂದೆ ನಾನು, ಅವ್ರು ಈಗ ಅವರು ನನ್ನ ಟೀ ಕುಡ್ಸೇ ಕಳ್ಸಿದ್ರು. ಲೋ ನಮ್ಮ ಬೇಡ ಕಣೋ ಅಂತೀನಿ, ಹೋಗೋ ಬಾರ ಅಂತಲೇ ಮಾತಾಡ್ತೀವಿ ನಾವು. ಅಷ್ಟು ಚೆನ್ನಾಗಿದ್ದೀವಿ. ಈ ಕೆಲವು ಕಡೆ ಎಲ್ಲ ಎತ್ಕಟ್ಟಿ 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 ನಮ್ಮ ಜನಗಳನ್ನ ಸಾಯ್ಸಾಕೆ ಮಾಡ್ತಾಯಿದ್ದಾರೆ ಅವರು.
ಹ್ಞೂ ಮೋದಿ ಆಡಳಿತನ ನೀವು ಮೆಚ್ಕೊಂಡಿದ್ದೀರಾ, ಇನ್ನು ಐದು ವರ್ಷನೂ ಅವರೇ ಬರಬೇಕು ಅನ್ನೋದು ನಿಮ್ಮ.
ಮೆಚ್ಕೊಂಡಿದ್ದೀವಿ ಸರ್. ಇನ್ನೂ ಐದು ದಿವಸ ಅವರೇ ಇರಬೇಕು ಸರ್.
ಅಕಸ್ಮಾತ್ ಏನಾದರೂ ಮೋದಿ ಅವರು ನಿಂತ್ಕೊಳಕ್ಕಾಗಲಿಲ್ಲ ಅಂದ್ರೆ ಏನಾದ್ರು
ನಿಂತ್ಕೊಳ್ಳೋಕ್ಕಾಗಲ್ಲ ರೀ, ದೇಶ ಹೋಯ್ತು ಅಂತಾನೆ ಸರ್.
ಬೇರೆ ಯಾರು ಇಲ್ವಾ ಅಂತ ಕ್ಯಾಂಡಿಡೇಟು? ಯಾರು?
ಆ ಇವ್ರು ಬರಬೇಕು, ಯಾರು ನಮ್ಮ
ಯೋಗಿ ಆದಿತ್ಯನಾಥ್ ಯೋಗಿನ?
ಹಾಂ ಯೋಗಿನಾಥ್ ಬರಬೇಕು.
ಹಾಂ ಹಾಂ ಯು ಪಿನಲ್ಲಿ.
ಯೋಗಿನಾಥ್ ಬಂದರೆ ಈಗ ಮೋದಿಗಿನ್ನೂ ಸ್ವಲ್ಪ ಫಾಸ್ಟ್ ಇದ್ದಾರೆ ಅವರು.
ಹ್ಞೂ
ಯೋಗಿನಾಥ್ ಬಂದರೆ ಇಲ್ಲಿ ಇಲ್ಲ ನಡೀತದಲ್ಲ.
ಕಂಡೀಷನ್ ಜಾಸ್ತಿ, <laughs> ಬೇಡ ಬೇಡ ಅಷ್ಟೆ.
ಹಾಂ, ಮೋದಿಗಿನ್ನೂ ಫಾಸ್ಟ್ ಇದ್ದಾರೆ.
ಹಾಂ.
ಯೋಗಿನಾಥ್ ಬಂದ್ರಂತೂ ಇಲ್ಲಿ ಈ ಮೋಸ ಮಾಡೋರು, ಅಕ್ರಮ ಮಾಡ್ಕೊಂಡಿರೋರು, ಮೋದಿ ಮಾಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ, ಅವ್ರೇನಾರು ಬಂದರೆ ಅವನ್ನೆಲ್ಲ ಸರಿಪಡ್ಸಾಕ್ಬಿಡ್ತಾರೆ.
ಹ್ಞೂ
ಅಕ್ರಮ ಮಾಡೋರು, ಈ ಗೌರ್ಮೆಂಟ್ ಜಾಗ ಆವರಿಸ್ಕೊಂಡಿರೋದು, ಗೌರ್ಮೆಂಟ್ ಇದರಲ್ಲಿ ಮನೆ ಕಟ್ಕೊಂಡಿರೋದು, ಆಮೇಲೆ ಇವರು ಗೌರ್ಮೆಂಟ್ಗೆ ದುಡ್ಡು ತೋರಿಸ್ತಾನೆ ಎಲ್ಲೆಲ್ಲ ಇಟ್ಕೊಂಡಿರೋದು, ಗೌರ್ಮೆಂಟ್ಗೆ ಗೊತ್ತಿಲ್ದಂಗೆ ಎಲ್ಲ ಮನೆಗಳು ಕಟ್ಕೊಂಡಿರೋದು, ಆ ಮನೆದು ಬಾಡಿಗೆಗಳು ಕೆಲವು ಜನಕ್ಕೆ ಗೊತ್ತೇ ಇರಲ್ಲ.
ಹ್ಞೂ
ಅಂತಂಥ ದೊಡ್ಡ ದೊಡ್ಡ ಇದನ್ನೇ ಮಾಡ್ಕೊಂಡಿರ್ತಾರೆ. ಅಂಥದ್ದೆಲ್ಲ ಇವ್ರು ಪತ್ತೆ ಮಾಡಿ ಬೇಕಾದ್ರೆ ಎಲ್ಲ ಬ ಇದು ಮಾಡಾಕ್ಬಿಡ್ತಾರೆ ಅವರು.
ಯೋಗಿ ಆದಿತ್ಯನಾಥ್ ಬರಬೇಕು ಒಟ್ಟಿನಲ್ಲಿ ಮುಂದೆ.
ಹಾಂ ಹೌದು, ಹಾಂ ಮೋದಿ ಇಲ್ಲ ಅಂದರೆ ಅವ್ರು ಬರಬೇಕು,
ಈಗ ಮೋದಿ ಅವರು ಹೋದರೆ ಅವ್ರು ಬರಬೇಕು, ಬಂದರೆ ದೇಶಕ್ಕೆ ಒಳ್ಳೇದಾಗುತ್ತೆ.
ದೇಶಕ್ಕೆ ಒಳ್ಳೇದಾಗುತ್ತೆ ಸರ್.
ಹಾಂ, ಅಂದರೆ ಕ್ಯಾಂಡಿಡೇಟ್ ಇದ್ದಾರೆ ಬಿ ಜೆ ಹ್ಞೂ ಬಿ ಜೆ ಪಿನಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ.
ನನ್ನ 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 ಅನಿಸಿಕೆ ಅಷ್ಟು.
ಅಕಸ್ಮಾತ್ ಮೋದಿ ಅವರು ಏನಾದ್ರು ರಿಟೈರ್ಮೆಂಟ್ ತಗೊಂಡ್ರು ನಂಬಿಕೆ ಇಟ್ಕೋಬೋದು ಬಿ ಜೆ ಪಿನಲ್ಲಿ ಯಾರಾದರೂ ಬರ್ತಾರೆ.
ರಿಟೈರ್ಡ್ ಆದರೆ ಹಾಂ ಅಲ್ಲ, ಮೋದಿ ಥರನೇ ನಾನು ದುಡಿಬೇಕು ಅನ್ನೋರು ಆಸಕ್ತಿ ಇರೋರು ಬಂದರೆ ಒಳ್ಳೇದಾಗುತ್ತೆ.
ಹೌದು.
ಈ ಈಗ ನಮ್ಮ ಕಾಂಗ್ರೆಸ್ಸಲ್ಲಿದ್ದಾರಲ್ಲ ಆ ಥರದವ್ರು ಏನಾರು ಹೋಗಿ ಸೇರಿಕೊಂಡ್ರೆ ದೇಶನ ದಿವಾಳಿ ಮಾಡಾಕ್ಬಿಡ್ತಾರೆ ಸರ್.
ಹ್ಞೂ
ನ್ಯೂಸಲ್ಲೆಲ್ಲ ನೋಡಿದಾಗ ಯಾವ ಜನ ಹೆಂಗೆ, ಯಾರು ಜನ ದುಡ್ಡು ಮಾಡ್ಕೊಂಡವ್ರೆ, ಯಾವ್ದು ಅಕ್ರಮ ಸಿಕ್ಕಾಕೊಳ್ತಾ ಇದೆ, ಅವ್ರಿಗೆಲ್ಲ ಏನು ತನಿಖೆ ತೊಗೊಂಡಿಲ್ಲ, ಅವ್ರ ಮೇಲೆ ಅವ್ರು ತನಿಖೆ ತೊಗೋಬೇಕಂದ್ರೂ ಯಾರ್ದೋ ಪರ್ಮಿಷನ್ ಬೇಕಂತೆ.
ಹ್ಞೂ
ಈಗ ಅದೇ ಬಡವ್ರ ಬಗ್ರ ಮನೇಲಿ ಸಿಕ್ಬಿಟ್ಟಿದ್ರೆ ತಕ್ಷಣ ಎತ್ಕೊಂಡೋಗಿ ಸ್ಟೇಷನಲ್ಲಿ ಕೂರ್ಸಿ ಕೇಸ್ ಹಾಕಿ ಅವನಿಗೆ ಒಂದು ಇಪ್ಪತ್ತು ವರ್ಷ ನೀನು ಬರಲೇಬಾರ್ದು ಈಚೆಗೆ, ಹಂಗೆ ಮಾಡಾಕ್ಬಿಡೋರು. ಇವ್ರದ್ದು ಯಾರ್ದು ಮಾಡ್ತಾಯಿದ್ದಾರೆ ಇವರು?
ಹ್ಞೂ
ಏನಿಲ್ಲ. ಆ ದುಡ್ಡು ಯಾರ್ದು? ಎಲ್ಲ ನಮ್ಗಳ ದುಡ್ಡೇ ತಾನೇ ಅದು. ಹಾಂ, ಅದನ್ನು ಕೇಳೋರಿಲ್ಲ. ಯಾಕೆ ಅವ್ರದ್ದೇ ಅವ್ರ ಜೊತೆಲೇ ಇರ್ತಾರಲ್ಲ. ಒಂದು ಯಾವುದೋ ಒಂದು ಸೀಲು ಸೈನ್ ಹಾಕ್ಬೇಕು. ನಮ್ಮ ಪಂಚಾಯತಿ ನಂಬರ್ ಒಬ್ಬರು ಬಂದು, ರಾಜ್ ಅವರೇ ಓಟ್ ಇದೆ, ಎಲೆಕ್ಷನ್ ಇದೆ, ಓಟ್ ಹಾಕ್ಬಿಡಿ, ಕೈ ಹಿಂಗೆ ಇಟ್ಕೊಂಡು ಕ ದುಡ್ಡು ಹಾಕಿದ್ರು. ನಾನು ಇದೇನು ಅಂತಂದೆ, ಮುನ್ನೂರು ರೂಪಾಯಿ ಇಟ್ಟರು. ನಾನು ಹೇಳಿದೆ, ನೀವು ಮುನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ನಮ್ಗೆ ಬೇಡ, ಕೊಟ್ಟರೆ ಒಂದು ಐವತ್ತು ಲಕ್ಷ ಕೊಡಿ, ನಿಮ್ಮ ಹೆಸ್ರು ಹೇಳ್ಕೊಂಡು ಬದುಕೋತೀನಿ ನಾನು.
<laughs>
ಐವತ್ತು ಲಕ್ಷ ಕೊಡಿ, ನಿಮ್ಮ ಹೆಸ್ರು ಹೇಳ್ಕೊಂಡು ಬದುಕೋತೀನಿ, ಯಾವಾಗ ಯಾವ ಪಕ್ಷಕ್ಕೆ ಓಟ್ ಕೇಳ್ತಾರೆ ನಾನು ಓಟ್ ಹಾಕ್ತೀನಿ. ಇದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಒಂದು ಲಕ್ಷನ ಕೊಟ್ಟರೆ ಯಾವ ಮೂಲೆಗೆ ಆಯ್ತದೆ? ಕೊಟ್ಟರೆ ಐವತ್ತು ಲಕ್ಷ ಕೊಡಿ, ನಿಮ್ಮ ಹೆಸ್ರು ಹೇಳ್ಕೊಂಡು ಬದುಕೊಳ್ತೀನಿ ನಾನು.
ಯಾಮಾರಿಸ್ತಾರೆ ಅದು. <laughs> ಹಾಂ,
ಇನ್ನೊಂದು ಸ್ವಲ್ಪ ಅಂಗಡಿ ದೊಡ್ಡದಾಗಿ ಹಾಕ್ಕೊಳ್ತೀನಿ ನಿಮ್ಮ ಹೆಸ್ರು ಹೇಳ್ಕೊಂಡು. ಆಮೇಲೆ ನೀವು ಯಾವ ಪಕ್ಷಕ್ಕಾರ ನಿಂತ್ಕೊಳ್ಳಿ, ಎಲ್ಗಾರ ನಿಂತ್ಕೊಳ್ಳಿ, ಯಾವುದೋ ಓಟ್ ಕೇಳಿ ನಾನು ಹಾಕ್ಕೊಡ್ತೀನಿ.
ಹೌದು.
ಆವಾಗ ಏನು ಹೇಳಿದ್ರು, ಹೇ ಹಾಂ ಹಂಗೆಲ್ಲ ಜನರೇ ಹಂಗೆ ಹೋಗಿ ನೀವು ಓಟ್ ಕೇಳಿ ಹೋಗಿ ಹಂಗೆ ಹೇಳಿದೆ. ಆಮೇಲೆ ನಮ್ಮ ಪಂಚಾಯತ್ ಆಫೀಸಲ್ಲಿ ಒಂದು ಕೆಲಸ ಬೇಕಾಗಿತ್ತು, ಅವ್ರು ನಾನು ನನ್ನ ಆ ಇದಕ್ಕೇನೆ. ಆವಾಗ ಇವ್ರು ಏನಂದರು, ಅದು ಸೀಲಿಲ್ಲ ಸರ್, ಎಲ್ಲ ಹಾಕ್ಬಿಟ್ಟಿದೆ. ಎರಡು ದಿವಸ ಹೋದೆ, ಹಂಗೆ ಸರ್ ಸಿಕ್ಕಿಲ್ಲ, ಹಾಕ್ಸ್ಕೊ ಹಾಕ್ಸ್ಬಿಟ್ಟು ಫೋನ್ ಮಾಡ್ತೀನಿ ನಿಮಗೆ ಅಂದರು. ನಾನು ಇನ್ನೂ ಒಂದು ದಿವಸ ಹೋದೆ, ಆವಾಗಲೂ ಹಂಗೆ ಅಂದರು, ಸಿಕ್ಕಿಲ್ಲ ಅಂತಂದರು. ಆಮೇಲೆ ನಮ್ಗೆ ಇವ್ರಿಗೆ ಹೇಳಿದ್ರ, ನಮ್ಮ ನಾವು ನಮ್ಮ ಪಂಚಾಯತಿ ನಂಬರ್ ಹೇಳಿದ್ರಲ್ಲ, ನೀವು ಗೆದ್ದಿದ್ರು ಅವಾಗ.
ಹ್ಞೂ ಹಾಂ ಹಾಂ
ಆವಾಗ ಅವ್ರಿಗೊಂದು ಫೋನ್ ಹಾಕ್ತೆ. ಫೋನ್ ಹಾಕ್ದಾಗ ಏನಂದರು, ಎಲ್ಲಿದ್ದೀರಾ ಅಂದರು. ಅಣ್ಣ ಎಲ್ಲಿದ್ದೀರಾ ಅಂದೆ. ಹಿಂಗೆ ಸ್ವಲ್ಪ ಹೊರಗಡೆ ಇದ್ನಲ್ಲಪ್ಪ ಅಂತಂದು. ನೋಡಿ ಹಿಂಗೆ ಮೂರು ದಿವಸದಿಂದ ಬರ್ತಾಯಿದ್ದೀನಿ, ಅದೊಂದು ಸೀಲ್ ಹಾಕೊಡೋಕ್ಕೆ, ಹಾಂ ಸೀಲ್ ಹಾಕೊಡೋಕ್ಕೆ ಮೂರು ದಿವಸದಿಂದ ಇನ್ನೂ ಸಿಕ್ಕಿಲ್ಲ, ಹುಡುಕ್ತಾನೆ ಇದ್ದಾರೆ ಅಂತಂದೆ.
ಸೀಲ್ ಹುಡುಕ್ತಾನೆ ಇದ್ದಾರೆ, ಸೀಲ್ ಹುಡುಕ್ತಾನೆ ಇದ್ದಾರೆ. ಹಾಂ ಹಾಂ ಅಂದರೆ ಮೂರು ದಿನದಿಂದ ಯಾರಿಗೂ ಸೀಲ್ ಹಾಕಲ್ಲ ಅವರು.
ಮೂರು ದಿವಸನೇ ನಾನು ಬಂದು ಹೋಗ್ತಾ ಇದ್ದೀನಿ, ಬಂದು ಹೋಗ್ತಾ ಇದ್ದೀನಿ, ಸೀಲ್ ಹಾಕೊಡೋಕ್ಕೆ ಅವ್ರಿಗೆ ಸೀಲಿಲ್ಲ ಅಂದರೆ ಇದು ಪಂಚಾಯತಿ ಆಫೀಸಲ್ಲಿ ಏನಿದು, ಏನಣ್ಣ ಇದು ಅಂತಂದೆ.
ಹ್ಞೂ
ಯಾರು ಅವರಲ್ಲಿ ಅಂದೆ, ಯಾರಿದ್ದಾರೆ ನನಗೇನು ಗೊತ್ತಿಲ್ಲ, ಅವ್ರ ಹೆಸರು ಕುಲ ಯಾರಿಗೂ ಗೊತ್ತು ಅಂತಂದೆ. ಯಾರಿದ್ದಾರೆ ಕೊಟ್ಟಿಲ್ಲ ಅವ್ರ ಹತ್ರ ಫೋನ್, ಗೊತ್ತಿತ್ತು ನನಗೆ, ಅವ್ರ ಹೆಸರು ಪಿ ಡಿ ಒ ಅವರು ಇವರು ಎಲ್ಲ ಇದ್ದರು, ಗೊತ್ತಿತ್ತು.
ಹ್ಞೂ ಹೌದು. ಹಾಂ ಹಾಂ
ಯಾರಿದ್ದಾರೆ ಯಾರು ಗೊತ್ತು ನನಗೆ, ಅವ್ರ ಹೆಸರುಗಳು ಗೊತ್ತಾ ನಮಗೆ, ನಾವು ಪಂಚಾಯತಿ ಆಫೀಸಲ್ಲಿ ಓಡಾಡ್ತಿದ್ದೀನಿ ಅಂದ್ಕೊಂಡು ಇದು ಮಾಡೋ ಕೊಡಿಲ್ಲ ಯಾರ ಹತ್ರ ಫೋನು ಅವ್ರ ಹತ್ರ ಅಂದರು.
ಅದೇ.
ಆವಾಗ ಫೋನ್ ಕೊಟ್ಟಿದ್ದ ತಕ್ಷಣ ಅವರು ಸರ್ ಹಂಗೆ ಹಿಂಗೆ ಅನ್ಕೊಂಡು ಏನೋ ಕತೆ ಹೇಳಿದ್ರು ಅವ್ರಿಗೆ. ಮೊದಲು ಅವ್ರಿಗೆ ಸೀಲ್ ಹಾಕಿ ಅವ್ರು ನೀವು ಮತ್ತೆ ಬರಬಾರ್ದು ಮನೆಗೆ, ನೀವೇ ತಗೊಂಡೋಗಿ ಮನೆ ಕೊಡಬೇಕು ಅಂತಂದರು. ಆ ತಕ್ಷಣ ಮನೆ ಕೊಟ್ಟರು. ಯಾಕೆ ಹೇಳಿ, ಅವ್ರ ಹತ್ರ ನಾನು ಕೈ ಚಾಚಿರೋದಕ್ಕೆ, ಕೈ ಚಾಚಿದ್ರೆ ಏನು ಮಾಡೋರು, ಅಣ್ಣ ಹಿಂಗಾಗಿದೆ ಅಂತಂದರೆ ನೀವು ಎಲ್ಲಿದ್ರಪ್ಪ?
ಹಾಂ ಹಾಂ
ನಾ ಅಣ್ಣ ಬಾಪ ಆಫೀಸಿಗೆ ಬಂದಿದ್ದೆ ಅಣ್ಣ, ಪಂಚಾಯತ್ ಆಫೀಸಿಗೆ. ಹೌದಾ, ನಾನು ಬಂದು ವಿಚಾರಿಸ್ತೀನಿ ಬಿಡಿ, ನಾನೆಲ್ಲ ಸ್ವಲ್ಪ ಹೊರಗಡೆ ಇದ್ದೀನಿ ಅಂತ ಹೇಳ್ಬಿಡೋರು. ಇನ್ನೊಂದು ದಿವಸ ಕೇಳಿದ್ರು ಏನು ಹೇಳೋರು, ಬಂದಿದ್ರು ಓ ಅವ್ ಇವರಿಲ್ಲ ಕಣಪ್ಪ, ಅವ್ರು ಬಂದ್ಮೇಲೆ ಹಾಕ್ಸ್ತೀನಿ ಹೇಳ್ತಿ ಹೇಳೇ ಹೇಳೋರು.
ಹ್ಞೂ ಹೌದು ಹೌದು.
ನಾನು ನಮ್ಮ ಜನಗಳಿಗೆ ಹೇಳೋದು, ಯಾರೇ ಆಗಲಿ ಅದು ಅವ್ರು ಹತ್ತು ಸಾವಿರ ಕೊಡಲಿ, ನೂರು ರೂಪಾಯಿ ಕೊಡಲಿ, ಅದು ದುಡ್ಡೇ ದುಡ್ಡೇ. ಅದನ್ನ ನಾವು ಅವ್ರು ಕೊಡೋದ್ರಲ್ಲ ಜೀವನ ಮಾಡಲ್ಲ. ನಮ್ಮ ದುಡ್ಡು ನಾವು ಗೇಯ್ತೀವಿ, ನಾವು ಸಂಪಾದನೆ ಮಾಡ್ತೀವಿ, ನಾವೇ ಅವ್ರು ಕೊಡ್ತಾಯಿದ್ದೀವಿ ಸರ್ಕಾರಕ್ಕೆ.
ಹಾಂ ಹೌದು ಹೌದು
ನಾವು ಗೇಯ್ದು ಸಂಪಾದನೆ ಮಾಡಿ ನಾವೇ ಸರ್ಕಾರ ಕೊಡ್ತಾಯಿದ್ದೀವಿ, ಅವ್ರ ಹತ್ರ ಕೈ ಚಾಚಬಾರ್ದು ನಾವು.
ಹೌದು.
ನಾವು ಕೈ ಚಾಚಿದ್ರೆ ಇನ್ನೂ ಸಾಯೋ ತನಕ ಅವ್ರು ಗುಲಾಮರಾಗ್ಬಿಡ್ತೀವಿ ನಾವು. ನಾನು ಇಷ್ಟು ನಮ್ಮ ಸಾರ್ವಜನಿಕರಿಗೆ ಓಟ್ ಹಾಕೋ ಜನಗಳಿಗಾಗಲಿ, ಹೆಂಗಸ್ರು ಮಕ್ಕಳು ತಿಳುವಳಿಕೆ ಇಲ್ದವ್ರಿಗೆ ನನ್ನ ನಾನು ಹೇಳೋದು ಏನಪ್ಪ ಅಂದರೆ ಇಷ್ಟೇ, ಯಾರಾದ್ರೂ ಒಂದು ರೂಪಾಯಿ ಇಸ್ಕೊಳ್ದಂಗೆ ಅವ್ರ ಹತ್ರ ಕೈ ಚಾಚಬಾರ್ದು. ಇನ್ನೊಂದು ಏನಪ್ಪ ಅಂದರೆ, ನಾವು ನಾವು ಓಟ್ ಹಾಕಿರ್ತೀವಲ್ಲ, ನಮಗೆ ಸಲ್ಯೂಟ್ ಹೊಡಿಬೇಕು ಅವರು, ನಾವು ಅವ್ರಿಗೆ ಸಲ್ಯೂಟ್ ಹೊಡಿಯೋದಲ್ಲ. ನಮ್ಮಿಂದ ಅವರು, ಅವರಿಂದ ನಾವಲ್ಲ. ನಾವು ಭೂಮಿಲಿ ಗೇದು ತಿಂತೀವಿ, ಅವರು ಅವರು ಎಲೆಕ್ಷನ್ ಹೊಂಟೋಯ್ತು ಅಂದರೆ ಭೂಮಿಲಿ ಗೇಯ್ತೀನಲ್ಲ, ಮತ್ತೆ ಎಲೆಕ್ಷನ್ಗೆ ಬರ್ಬೇಕು ಅವರು. ಭೂಮಿ ಗಿಮಿಲಿ ಗೇಯ್ದು ತಿನ್ನೋಕೆ ಹೋಗಲ್ಲ. ನ್ಯೂಸಲ್ಲಿ ಹೇಳ್ಕೊತೀನಿ, ಯಾರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಒಂದು ರೂಪಾಯಿ ನ್ಯೂಸ್ಕೊಳ್ದಂಗೆ ನಿಮಗೆ ಯಾರು ಒಳ್ಳೆ ವ್ಯಕ್ತಿ ಅನ್ನಿಸ್ತಾರೆ ಅವ್ರಿಗೆ ಓಟ್ ಹಾಕಿ ಅಂತ ನಾನು ಧನ್ಯವಾದ ತಲುಪಿಸ್ತೀನಿ.
ಬಿ ಜೆ ಪಿಗೆ ಪಕ್ಕ ಎಲ್ಲ ಕಡೆ ಆಯಿತು ಅಂದರೆ ಗ್ಯಾರಂಟಿ ಕಪ್ಪನ್ನು ತಂದೆ ತರ್ತಾನೆ, ಜನಗಳು ಕೊಟ್ಟೇ ಕೊಡ್ತಾನೆ.
ಹಾಂ ಸರ್,
ನನ್ನ ನನಗೆ ಅದು ಭರವಸೆ ಇದೆ.
ಖಂಡಿತ ಸರ್.
ಇನ್ನೊಂದೇನಪ್ಪ ಅಂದರೆ, ಈಗ ಎಲ್ಲ ಈಗ ರಾಮ ಮಂದಿರ ಮಾಡಿದಾರಲ್ವಾ, ಎಲ್ಲರಿಗೂ ಸುಮಾರು ಜನಕ್ಕೆ ಹೊಟ್ಟೆ ಕಿಚ್ಚಿದೆ.
ಹ್ಞೂ ಹೌದು ಸರ್.
ಒಂದು ಈಗ ಏನಪ್ಪ ಅಂದರೆ ಬಿ ಮೋದಿ ಕಂಡ್ರೆ ಇವ ಇತ್ತೀಚೆಗೆ ದಿನೇ ದಿನೇ ಅವ್ರು ಕಂಡ್ರೆ ಹೊಟ್ಟೆ ಕಿಚ್ಚು ಜಾಸ್ತಿ ಹಸಿವೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು. ಅವನೇನು ಮಾಡಿದಾನೆ, ಅವನು ಸುಳ್ಗಾರ ಮೋಸ್ಗಾರ ಇದನ್ನೇ ಹೇಳ್ಕೊಂಬರೋದು.
ಈಗ ಅಯೋಧ್ಯೆನ ಬಿಡ್ಸೋದಕ್ಕೆ ಅವರೇ ಅಲ್ವಾ ಸರ್ ಕಾರಣ?
ಹಾಂ
ಮೋದಿಯವರು ಸಿದ್ದರಾಮಯ್ಯ ಏನು ಮಾಡಿದ್ರು? ಈಗ ಹಳೆ ಕೇಸೆಲ್ಲ ರೀಓಪನ್ ಮಾಡಿ ಅದನ್ನ ಎಡವಟ್ಟು ಮಾಡ್ಕೊಂಡು ಕೂತವ್ರೆ ಅಷ್ಟೇ.
ಹಾಂ ನೋಡಿ, ಈಗ ಮೂವತ್ತು ವರ್ಷದ ಹಿಂದೆ ಆಗಿರೋದನ್ನು ಅದು ಕೆಲವರು ನ್ಯೂಸಲ್ಲಿ ಏನು ಹೇಳ್ತಾರೆ, ಅದು ಕ್ಲೋಸ್ ಆಗಿದೆ ಅಂತ.
ಸರಿ ಸರ್.
ಸರ್, ನಾನು ಇನ್ನೊಂದು ಹೇಳ್ತೀನಿ, ನಮ್ಮ ಇದು ಈ ಥರದ್ದೆಲ್ಲ ಬ ಕೊಡಬೇಕು ಅಂತಂದರೆ ನಮ್ಮ ಇದು ಜಡ್ಜ್ಮೆಂಟ್ ಸರಿಗಿರಬೇಕು.
ಹಾಂ ಸರ್, ಹೌದು.
ಕೋರ್ಟ್ ಜಡ್ಜ್ಮೆಂಟ್ ಸರಿಯಾಗಿದ್ದರೆ ಕ್ರಿಮಿನಲ್ಗಳಿಗೆ ಇವ್ರಿಗೆಲ್ಲ ಆಸ್ತಿ ಎಲ್ಲನ ಇದು ಮಾಡಿಕೊಂಡ್ರು.